ಈ ಪುಸ್ತಕವನ್ನು ಬರೆಸಬೇಕಾಗಿದ್ದು ಹೊಸದಾಗಿ ಬರೆಸಿದಂಥ ಪುಸ್ತಕ ಇದ್ದಲ್ಲ. ಮೊದಲೇದು ಬರೆಸಬೇಕಾದಂಥ ಪ್ರಸಂಗ ಯಾಕೆ ಬಂತು ಅನ್ನೋದನ್ನು ನಾನು ಇನ್ನೂ ಸ್ಪ ಸ್ವಲ್ಪ ಸ್ಪಷ್ಟವಾಗಿ ತಮಗೆ, ಸಾರ್ವಜನಿಕರಿಗೆ, ನಿಮ್ಮ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಸಮಸ್ತ ಕನ್ನಡಿಗರಿಗೆ ನಾನು ಹೇಳ್ಬಡಿಸೋದಿಷ್ಟೇ. ಈ ಪುಸ್ತಕಕ್ಕೆ ಕಾರಣಕರ್ತರಾಗಿದ್ದು ಇದೇ ಪುಸ್ತಕದ ಮೊದಲನೆಯ ಲೈನ್ ಇರ್ತಕ್ಕಂಥ ವಚನ ದರ್ಶನ ಅನ್ನುವಂಥ ಪುಸ್ತಕದ ಪ್ರಕಟಣೆಯಾಗಿ, ಅದೇ ಒಂದು ಪುಸ್ತಕವನ್ನು ಯಾರು ಪ್ರಕಟಿಸಿದರೋ, ಯಾರು ಇದನ್ನು ಬರೆಸಿದರೋ ಅವರೇ ಕರ್ನಾಟಕದ ಒಂಬತ್ತು ಜಿಲ್ಲೆಗಳಲ್ಲಿ, ಆ ಒಂಬತ್ತು ಜಿಲ್ಲೆಗಳನ್ನು ಹೇಗೆ ಆಯ್ಕೆ ಮಾಡಿಕೊಂಡ್ರು, ಯಾವ ಯಾವ ಜಿಲ್ಲೆಗಳಲ್ಲಿ ಲಿಂಗಾಯತರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿದೆಯೋ ಅಂಥ ಲಿಂಗಾಯತ ಮೆಜಾರಿಟಿಯ ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡು ಆ ಜಿಲ್ಲೆಗಳಲ್ಲಿ ಈ ಪುಸ್ತಕನ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡರು. ಮೊದಲೇ ಮಾತು ಗಮನಿಸ್ಕೊ, ಭಾಳ ಗಂಭೀರ ಗಮನಿಸಿದನು. ಎರಡನೇದು, ಈ ಪುಸ್ತಕವನ್ನು ಬಿಡುಗಡೆ ಮಾಡಬೇಕಾದವರು ಲಿಂಗಾಯತ ಸ್ವಾಮಿಗಳೇ ಇರಬೇಕು. ಮೂರನೇದು, ಆದಷ್ಟು ಮಟ್ಟಿಗೆ ಲಿಂಗಾಯತರ ಮಠಕ್ಕೆಗಳಿಗೆ ಸಂಬಂಧಿಸಿದಂಥ ಸಭಾಭವನದಲ್ಲಿ ಇದು ಬಿಡುಗಡೆ ಆಗಬೇಕು. ಎಷ್ಟು ಚೆನ್ನಾಗಿ ಒಂದು ತಂತ್ರ ಇದೆ ನೋಡಿ ಇದು. ಇದಕ್ಕೆ ತಂತ್ರ ಅಂತಿರೋ, ಯೋಜನೆ ಅಂತಿರೋ, ಕುತಂತ್ರ ಅಂತಿರೋ, ನಿಮ್ಗೆ ಬಿಟ್ಕೊಟ್ಟಿದ್ದೀನಿ. ಮಾಡಿದರು. ಯಾವಾಗ ಮಾಡಿದರು? ಕಳೆದ ವರ್ಷದ ಜುಲೈ ತಿಂಗಳಿಂದ ಡಿಸೆಂಬರ್ ತಿಂಗಳಲ್ಲಿ ನಾಲ್ಕೈದು ತಿಂಗಳಲ್ಲಿ ಇದನ್ನು ಈ ರೀತಿ ಕಾರ್ಯಕ್ರಮ ಹಾಕ್ಕೊಳ್ಳೋದು ಏನು ಅನಿಸುತ್ತೆ ಅಂದರೆ, ಸಾಮಾನ್ಯವಾಗಿ ಇಂಥ ಪುಸ್ತಕ ಟೈಟಲ್ ನೋಡಿದ ತಕ್ಷಣ ಏ ವಚನದ ಬಗ್ಗೆ ಇಂಥ ಸಾವಿರಾರು ಪುಸ್ತಕದ ಬಗ್ಗೆ ಅದೊಂದು ಇರಬೇಕು, ಲಿಂಗಾಯತರ ಬಗ್ಗೆ ಇರಬೇಕು, ವಚನದ ಬಗ್ಗೆ ಇರಬೇಕು, ಬಸವಣ್ಣವ್ರ ಬಗ್ಗೆ ಇರಬೇಕು ಅನ್ನುವಂಥ ಒಂದು ಸಹಜ ಕಲ್ಪನೆ ಬರ್ತದೆ. ನನಗೂ ಬಂದಿತ್ತು. ಇದು ಬಿಡುಗಡೆ ಆಗಿದ್ದು ಕಳೆದ ವರ್ಷದ ಜುಲೈ ತಿಂಗಳಿಂದ ಡಿಸೆಂಬರ್ ನಾಲ್ಕೈದು ತಿಂಗಳ ಅವಧಿಯಲ್ಲಿ ಇಡೀ ರಾಜ್ಯವ್ಯಾಪಿಯಾಗಿ ಬಿಡುಗಡೆ ಆಯಿತು. ಅದನ್ನು ಡೆಲ್ಲಿಯಲ್ಲೂ ಕೂಡ ಬಿಡುಗಡೆ ಮಾಡಿದರು. ದಿಲ್ಲಿಯಲ್ಲಿ ಕೂಡ ಆ ಬಿಡುಗಡೆ ಮಾಡಿದ್ರು. ಡೆಲ್ಲಿಯಲ್ಲಿ ಯಾರು ಲಿಂಗಾಯತರಾಗಿರ್ತಕ್ಕಂಥ, ಬಿ ಜೆ ಪಿಯಿಂದ ಆರಿಸಿ ಹೋಗಿರ್ತಕ್ಕಂಥ ಸೋಮಣ್ಣ ಸಚಿವರು ಇದನ್ನು ಬಿಡುಗಡೆ ಮಾಡ್ತಾರೆ. ಅದು ಲಿಂಗಾಯತರೇ ಡೆಲ್ಲಿಯಲ್ಲಿ ಕೂಡ. ಏನು ತೋರಿಸುತ್ತೆ ಇದು? ವಿಚಾರ ಮಾಡಿ. ಅವರೆಲ್ಲ ಬಿಡುಗಡೆ ಮಾಡೋಕ್ಕೆ ಒಪ್ಕೊಂಡ್ರೆ ಸ್ವಾಮಿಗಳಾಗಲಿ, ಸೋಮಣ್ಣವರಾಗಲಿ, ಅವರಿಗೆ ಅವಕಾಶ ಕೊಟ್ಟವರಾಗಲಿ, ಯಾರು ಎಲ್ಲರೂ ಲಿಂಗಾಯತರೇ. ಆದರೆ ಪುಸ್ತಕದಲ್ಲಿ ಹೆಸರು ಮಾತ್ರ ಲಿಂಗಾಯತರು ಅನಿಸಿದರೆ ಮುಖಪುಟ ಯಾರು ನೋಡಿದ್ರ? ನೋಡಿದರೆ ಯಾರು ಮುಖಪುಟ? ನನ್ನ ಕಡೆ ಹಳೆ ಬುಕ್ ಸ್ವಲ್ಪ ಕೊಟ್ಬಿಡಿ ರೋಟಿಯವರೇ, ಹಳೆ ಪುಸ್ತಕ ತೋರಿಸಿ ಅವ್ರ ಮುಖಪುಟ ಹೇಗಿದೆ ಅಂತ. ಬಸವಣ್ಣನವರು ಹೇಗೆ ತೋರಿಸಿದ್ದಾರೆ? ಬಸವಣ್ಣವರು ಕೈಯಲ್ಲಿ ಇಷ್ಟಲಿಂಗ ಇಲ್ಲ, ಪೂರ ನೀಲಿ ಬಣ್ಣದ ಬೈ ಮೈ ಬಣ್ಣ ನೀಲಿ ಬಣ್ಣದ್ದು ನೋಡಿ ಅಲ್ಲಿ ಹೇಗಿದೆ. ಆ ಬಸವಣ್ಣನವರ ಚಿತ್ರ ಹೇಗಿದೆ ಅಂದರೆ, ಒಬ್ಬ ವೈದಿಕ ಋಷಿ ಎರಡೂ ಕೈಗಳನ್ನು ಪಾದ ಮೇಲೆ ಇಟ್ಕೊಂಡು ಹೀಗೆ ಕುಳಿತಿದ್ದಾನೆ, ಕಣ್ಣು ಮುಚ್ಚಿದ್ದಾನೆ, ಆಮೇಲೆ ಏನೇನೋ ಇದೆ ಇಲ್ಲಿ ನೋಡ್ಕೊಳ್ಳಿ ಹೇಗಿದೆ. ಆ ಪುಸ್ತಕ, ಆ ಪಿಕ್ಚರ್ ನೋಡ್ರೆ ಸಾಕು, ಇದು ಬಸವಣ್ಣಂದಲ್ಲ, ಈ ಬಸವಣ್ಣನೇ ಅಲ್ಲ, ಒಬ್ಬ ವೈದಿಕ ಋಷಿ. ಮತ್ತು ಮಧ್ಯದಲ್ಲಿ ಈ ಕಡೆ ಬಿಲ್ಲು ಬಾಣ ತೋರಿಸಿದ್ದಾರೆ, ಅಂದರೆ ಶ್ರೀ ಜೈ ಶ್ರೀರಾಮ್ ಅಂತ ಮೇಲ್ಗಡೆ ಇರೋದು. ಇದು ಆ ಬಸ ನೋಡ್ರೆ ಗೊತ್ತಾಗ್ಬಿಡ್ತದೆ ಏನು ಅಂತ. ಅದರ ಉದ್ದೇಶ ಏನಿದೆ ಅಂದರೆ, ಲಿಂಗಾಯತರಂದರೆ ಇದು ಶಿವನ ಪ್ರತಿಮೆ, ಇದು ನೀವೆಲ್ಲ ಶೈವರು ಅಂತ ತೋರಿಸ್ಬೇಕಾಗಿದೆ. ಅಷ್ಟೇ ಅಲ್ಲ, ಲಿಂಗಾಯತ ಶೈವರು ವೈದಿಕ ಶೈವರ ಒಂದು ಗುಂಪು ಅಂತ ಬಿಂಬಿಸಬೇಕಾಗಿದೆ. ಮೊದಲೇ ಮುಖಪುಟದ ಚಿತ್ರದಲ್ಲಿನ ಬಿಂಬಿತ ಆಗಿದೆ. ವಿಚಾರ ಮಾಡಿ. ಮುಂದೆ ಒಳಗಡೆ ಹೋಗಿ, ಒಳಗಡೆ ಹೋದರೆ ಇಪ್ಪತ್ತೊಂದು ಲೇಖನಗಳಿದೆ. ಇಪ್ಪತ್ತೊಂದು ಲೇಖನ ನಾವು ಓದಬೇಕು. ಅವ್ರು ಹೇಳಿದ್ದು ಒಂದೊಂದು ಲೈನ್ಸ್ ತಾಂಬರೇ ಹೇಳಿದರು, ಬಟ್ ಓದೋದು ಮುನ್ನೂರು ಮೂವತ್ತು ಪುಟ ಇದೆ, ಓದಬೇಕು, ಸ್ವಲ್ಪ ಓದ್ಕೊಳ್ಬೇಕು. ನಾನು ಹೇಳಿದ್ದನ್ನು ಹೇಳಿ ಈಗ ಓದ್ಕೊಂಡು ಚಾಲು ಮಾಡಿ. ಅಲ್ಲಿ ಏನು ಹೇಳಿದ್ದಾರೆ ಅಂದರೆ, ಐದು ಜನ ಲಿಂಗಾಯತರು ಬರ್ದಾರೆ, ಇಪ್ಪತ್ತೊಂದರಲ್ಲಿ ಐದು ಜನ, ಉಳಿದಂಥ ಹದಿನಾರು ಜನ ಎಲ್ಲ ಯಾರು ಅಂತ ಊಹೆ ಮಾಡ್ಬೋದು ಅವರೇ. ಇದನ್ನು ಸಂಪಾದಕೆ ಬರ್ದಾರೆ ರಾಜಾರಾಮ್ ಹೆಗಡೆ ಅಂತ. ಕುವೆಂಪು ಯೂನಿವರ್ಸಿಟಿ ಅಲ್ಲಿ ಪ್ರಾಧ್ಯಾಪಕರ ರಿಟೈರ್ ಆಗಿ ಮಂಗಳೂರು ಕಡೆ ಇದ್ದಾರೆ, ಅಲ್ಲೇ ಒಂದು ಕಡೆ. ಆಗಲೇ ಕೌಜಲ್ಗಿ ಅವರು ಮಾತು ಹೇಳಿದರು, ಬಟ್ ಅವರು ಬಹಳ ವಿಚಾರಗಳನ್ನು ಹೇಳಿದರು, ಯಾರಿಗೂ ತಲೆ ಹೋಗಲ್ಲ. ಕೆಲವೇ ವಿಚಾರಗಳನ್ನ ಹೇಳ್ತೇನೆ. ಅದನ್ನು ಆ ಪುಸ್ತಕವನ್ನು ವಚನ ದರ್ಶನವನ್ನು ಎಡಿಟ್ ಮಾಡಿದವರು, ಪ್ರಸ್ತಾವನೆಯನ್ನು ಬರೆದವರು ಒಂದು ಗುಂಪಿನವರು. ಯಾರ್ಯಾರು? ರಾಜಾರಾಮ್ ಹೆಗಡೆ ಅವರು ಮುಖ್ಯಸ್ಥರು, ಅಲ್ಲಿರ್ತಕ್ಕಂಥವರು ಇದನ್ನು ಮಾಡಿದವರು ರಾಜಾರಾಮ್ ಹೆಗಡೆ ಅವರು ಹೇಳಿದ್ದೀನಿ ಯಾರಂತ. ಇದು ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಒಂದು ಚಳವಳಿ ರೀತಿಯಲ್ಲಿ ತೊಗೊಂಡಿದ್ದಾರೆ. ಆ ಚಳವಳಿಗೆ ಲೀಡರ್ ಆಗಿದ್ದವರು ಬಾಲಗಂಗಾಧರ ಅಂಡ ನಮ್ಮ ಕಡೆಯವರೇ ಬೆಲ್ಜಿಯಂ ದೇಶಕ್ಕೆ ಹೋಗಿ ಅಲ್ಲೊಂದು ವಿಶ್ವವಿದ್ಯಾಲಯ ಕಲಿಸ್ತಾ ಇರ್ತಾರೆ, ಕಲಿಸ್ತಾ ಇದ್ದಾರೆ. ಅವರ ಶಿಷ್ಯರಂತ ಡಂಕಿನ್ ಜಳಕಿ, ಈ ಹೆಸರನ್ನು ಮರಿಬೇಡ ನೀವು. ಆ ಹೆಸರು ಕೇಳಿದ ತಕ್ಷಣ ಗೊತ್ತಾಗ್ಬಿಡಬೇಕು ಯಾರು ಇವರು ಅಂತ. ಡಂಕಿನ ಜಳಕಿ ಇಲ್ಲೇ ಒಂದು ಧರ್ಮಸ್ಥಳ ಯಾವುದೋ ಒಂದು ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದಾರೆ. ರಾಜಾರಾಮ್ ಹೆಗ್ಡೆ ಅವರು, ಡಂಕಿನ್ ಜಳಕಿ ಅವರು, ಬಾಲಗಂಗಾಧರ ಅಂತ. ಇದು ಏನು ತ್ರಿಮೂರ್ತಿ ಇದೆ, ಇದು ಎಲ್ಲ ಅವರ ಕೆಳಗಡೆ ಮತ್ತೊಂದು ಹೊಸ ಟೀಮ್ ತಯಾರಾಗಿದೆ. ಅದರಲ್ಲಿ ಮಲ್ಲೇಪುರಂ ವೆಂಕಟೇಶ್ ಅವರು ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಯಾಗಿದ್ದವರು. ಇವರು ತುಮಕೂರು ಮಠದಲ್ಲಿದ್ದುಕೊಂಡು ಅಲ್ಲೇ ಬೋರ್ಡಿಂಗ್ನಲ್ಲಿದ್ದು ಅವರದೇ ಆದಂಥ ಸಂಸ್ಕೃತ ವಿದ್ಯಾಲಯದಲ್ಲಿ, ಮಹಾವಿದ್ಯಾಲಯದಲ್ಲಿ ಕಲಿತು ಸಂಸ್ಕೃತ ಪದವಿಯನ್ನು ಪಡೆದು ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ, ಉಪಕುಲಪತಿ ಆದಂಥವರು. ನಮ್ಮ ವೀಣಾ ಬನ್ನಂಜೆಯವರು, ಅವರಿಗೆ ನಾಳೆ ಬಹಳ ಆತ್ಮೀಯತೆಯಿಂದ ನೋಡಿದ್ದೇನೆ. ಇತ್ತೀಚೆಗೆ ಸೇರಿಕೊಂಡಿದ್ದಾರೆ ಈ ಗುಂಪಿನಲ್ಲಿ, ಇತ್ತೀಚೆಗೆ ಒಂದು ಎರಡು ಮೂರು ವರ್ಷದಿಂದ ಅವರು. ಇನ್ನೂ ಕೆಲವು ಜನ ಇದ್ದಾರೆ. ಜೊತೆಗೆ ಇವರಿಗೆ ಸಹಾಯ ಮಾಡಿ ಒಂದು ಸಂಘಟನೆ ಮಾಡಿದವರು ಲಿಂಗಾಯತರೇ. ಆ ಪುಸ್ತಕದ ಪ್ರಧಾನ ಸಂಪಾದಕರು ಲಿಂಗಾಯತ ಸ್ವಾಮಿಗಳೇ. ಅವ್ರು ಯಾರು ಅಂದರೆ ಗದಗಿನ ಶಿವಾನಂದ ಮಠದ ಕಿರಿಯ ಸ್ವಾಮಿಗಳು ಸದಾ ಶಿವಾನಂದ ಸ್ವಾಮಿಗಳು. ಅವ್ರ ಬಗ್ಗೆ ಎರಡು ಮಾತು ಹೇಳಬೇಕು. ಈ ಸ್ವಾಮಿಗಳು ಯಾರು?
ಮಹಾರಾಷ್ಟ್ರದ ಕಡೆಯವರು, ಮೂಲವಾಗಿ ಒಂದು ಮರಾಠ ಸಂಪ್ರದಾಯಕ್ಕೆ ಸಂಬಂಧಪಟ್ಟವರು. ಏನೋ ಸನ್ಯಾಸತ್ವ ಮಾಡಬೇಕಂತ ಚಿಕ್ಕೊಂದಲ್ಲಿ ಬಂದ್ಬಿಡ್ತು. ಅವರು ಮಹಾರಾಷ್ಟ್ರದ ಯಾ ಯಾವುದೋ ಒಂದು ಹಳ್ಳಿ ಬಿಟ್ಟು ಬಂದು ಇಲ್ಲಿ ಜ್ಞಾನ ಯೋಗಾಶ್ರಮ ಸೇರಿಕೊಂಡ್ರು. ಜ್ಞಾನ ಯೋಗಾಶ್ರಮ ಅಂದರೆ ಮಲ್ಲಿಕಾರ್ಜುನ ಶ್ರೀಗಳು, ಈ ಕಾಗವಾಡದಲ್ಲಿ ಶಿವಾನಂದ ಕಾಲೇಜ್ ಅಂತಿದೆ, ಅದರ ಸಂಸ್ಥಾಪಕರು. ಅವರ ಶಿಷ್ಯರಾದಂಥವರೇ ನಮ್ಮ ಪೂಜ್ಯ ಇತ್ತೀಚೆಗೆ ದಿಗಂತರ ಅಂತ ಶ್ರೀ ಸಿದ್ದೇಶ್ವರಪ್ಪಗಳು. ನಿಮಗೆ ಏನಾದ್ರು ಮಾತನ್ನು ಹೇಳಿದರೆ ತಪ್ಪಿಕೊಳ್ಬಾರ್ದು, ಸತ್ಯವಾದ ಮಾತು, ಅವರ ಬಾಯಿಂದ ಬಂದಂಥ ಮಾತು, ಅವರ ಜೀವನದಿಂದ ಕಂಡು ಬಂದಂಥ ಮಾತು. ಸಿದ್ದೇಶ್ವರ ಅಪ್ಪಗಳು ಅಪ್ಪಟ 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 ಪರಿಶುದ್ಧ ವೇದಾಂತಿಗಳು. ತಾವು ನೆನ್ಪಿಡಬೇಕು ಈ ಮಾತನ್ನು. ಅವ್ರ ಬಗ್ಗೆ ನನಗೆ ಭಾಳ ಗೌರವ ಇದೆ. ಸಚ್ಚಾರಿತ್ರ್ಯವಂತರು, ನಿರಾಭಾರಿಗಳು, ಕಿಸೆ ಇಲ್ಲದ ಅಂಗಿ ತೊಡೋರು, ಯಾವುದೋ ಒಂದು ಪೈಸೆ ದುಡ್ಡು ಮುಟ್ಟೋರಲ್ಲ, ಯಾವುದೇ ಸಂಸ್ಥೆ ಅಂಟಿಕೊಂಡವರಲ್ಲ. ಅಂಥವರು ಮಹಾನ್ ವೇದಾಂತಿಗಳು. ಹೌದಲ್ವ ನೀವೇ ಹೇಳಿ. ಆಮೇಲೆ ಅವರ ಗುರುಗಳಾದಂಥ ಮಲ್ಲಿಕಾರ್ಜುನ ಗುರುಗಳು ಕೂಡ ವೇದಾಂತ ಕೇಸರಿ, ಅವ್ರ ಬಿರುದೇ ವೇದಾಂತ ಕೇಸರಿ. ಇದರ ಅರ್ಥ ನಿಮ್ಗೆ ಎಷ್ಟು ಮಂದಿಗೆ ಆಯಿತು? ನಿಮ್ಗೆ ಗೊತ್ತಾಯಿತು, ನೀವು ಓದೋಣವರು. ಎಷ್ಟು ಮಂದಿಗೆ ಗೊತ್ತಾಯಿತು? ಈಗ ನೀವು ಹುಬ್ಬಳ್ಳಿ ಹೋಗ್ತೀರಿ, ಸಿದ್ಧಾರೂಢ ಸ್ವಾಮಿಗಳು ಅವರ ಮೂಲ ಚಳಕಾಪುರದ ಹಳ್ಳಿ ಒಬ್ಬ ಶೆಟ್ರು, ಗುಂಡುಗಡಿಗೆ ಗರಡಿಗೆ ಹಾಕ್ಕೊಂಡು ಲಿಂಗಾಯತರಾಗಿ ಪೂಜೆ ಮಾಡಿಕೊಂಡು ಇಲ್ಲಿ ಅಲಕ್ ನಿರಂಜನ ಅಂತ ಹುಬ್ಬಳ್ಳಿ ಬಂದು ಒಕ್ಕರಿಸಿ ಅಲ್ಲಿಂದ ಮಸ್ತ್ ಮಂದಿನ ಕರ್ಕೊಂಡು ಕಾಶಿ ಬನಾರಸ ಅಲ್ಲೇ ಎಲ್ಲ ತಿರುಗಾಡಿ ಬಂದುಬಿಟ್ಟು ಲಿಂಗ ಅಲ್ಲಿ ಹರಿದು ಹಾಕ್ಬಿಟ್ರು. ಬಸವಣ್ಣ ಹೇಗೆ ಜನವರ ಹರಿದು ಹಾಕಿದ ಹಾಗೆ ಲಿಂಗ ಹರಿದು ಹಾಕಿದ್ರು.